ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗ್ರಾಮೀಣ ಶಿಕ್ಷಣ ಮತ್ತು ಆರೋಗ್ಯ ಸಂಸ್ಥೆ ಮೈಸೂರು ಇವರು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಸುಮಾರು 300ಕ್ಕೂ ಹೆಚ್ಚು ಮಹಿಳೆಯರನ್ನು ಮತ್ತು ಯುವತಿಯರನ್ನು ಸಂಘಟಿಸಿ ಮಹಿಳಾ ದೌರ್ಜನ್ಯ ವಿರೋಧಿ ಜಾಗೃತಿ, ಮಹಿಳೆಯರಿಗೆ ಇರುವ ಕಾನೂನು ಮತ್ತು ರಕ್ಷಣಾ ವ್ಯವಸ್ಥೆ, ಮಹಿಳೆಯರ ಹಕ್ಕುಗಳು ಮತ್ತು ಸರ್ಕಾರಿ ಸೌಲಭ್ಯಗಳ ಕುರಿತು ಜಾಗೃತಿ ಮೂಡಿಸುವ ಮತ್ತು ಮಹಿಳೆಯರಿಗೆ ಶಿಕ್ಷಣ ನೀಡುವ ಉದ್ದೇಶದಿಂದ ಕಾರ್ಯಕ್ರಮವನ್ನು ನಡೆಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಉಪ ಪೊಲೀಸ್ ಆಯುಕ್ತರಾದ ಜಹನವಿ, ಮಂಜು ಎಸ್, ರಶ್ಮಿ ಕೋಟಿ ರವರು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಹೆಣ್ಣೊಂದು ಕಲಿತರೆ, ಹೆಣ್ಣೊಂದು ಕಲಿತರೆ ನನ್ನ ದೇಹ, ನನ್ನ ದೇಹ, ನನ್ನ ಉಡುಪು, ನನ್ನ ಉಡುಪು. ಈಗ ಎಕ್ಸಾಂಪಲ್ ವರದಕ್ಷಿಣೆ. ನಿಲ್ಲಿಸಿ, ನಿಲ್ಲಿಸಿ. ಮಹಿಳೆಯರ ಮೇಲಿನ ದೌರ್ಜನ್ಯ, ಮಹಿಳೆಯರ ಮೇಲಿನ ದೌರ್ಜನ್ಯ ನನ್ನ ದೇಹ, ನನ್ನ ದೇಹ, ನನ್ನ ಉಡುಪು, ನನ್ನ ಉಡುಪು. ಧೈರ್ಯವಿರುವ ಒಬ್ಬ ಹೆಣ್ಣು ಕ್ರಾಂತಿಕಾರಿಯಂತೆ. ಧೈರ್ಯವಿರುವ ಒಬ್ಬ ಹೆಣ್ಣು, ಧೈರ್ಯವಿರುವ ಒಬ್ಬ ಹೆಣ್ಣು ಕೊಳ್ಳಬೇಡಿ. ಮುಟ್ಟಾದ ಹೆಣ್ಣು, ಮುಟ್ಟಾದ ಹೆಣ್ಣು, ಮುಟ್ಟಾದ ಹೆಣ್ಣು, ಹೆಣ್ಣು ಹೆಣ್ಣು ಸಮಾಜದ ಕಣ್ಣು, ಹೆಣ್ಣು ಸಮಾಜದ ಕಣ್ಣು.
ದಿನಾಚರಣೆ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಉದ್ಘಾಟಕರಾಗಿ ಆಗಮಿಸಿರುವಂತಹ ಶ್ರೀಮತಿ ಜಾಹ್ನವಿ ಮೇಡಮ್, ನಮ್ಮೆಲ್ಲರ ನೆಚ್ಚಿನ ಮೈಸೂರು ಜಿಲ್ಲೆಯ ಹೆಮ್ಮೆಯ ಹಾಗೂ ದಕ್ಷ, ಪ್ರಾಮಾಣಿಕ, ವೆರಿ ಸ್ಟ್ರಾಂಗ್ಫುಲ್ ವಿಮೆನ್. ಸೊ ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈ ಒಂದು ಜಾಥಾ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಲು ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆಯನ್ನ. ಮೇಡಮ್, ಇದು ತಾವು ಪಡೆಯಿರಿ.
ಇಲ್ಲ, ಫಸ್ಟ್ ಉದ್ಘಾಟನೆ ಮಾಡಿ ಮೇಡಮ್ ಅವರು. ಈಗ ನಮ್ಮೆಲ್ಲರಿಗೂ ಗೊತ್ತಿರುವಂಗೆ ಮೈಸೂರು ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಮಹಿಳೆಯರ ಮೇಲೆ
ಅಂಗವಾಗಿ ಈ ಜಾಥಾ ಆರ್ಗನೈಸ್ ಮಾಡಿದ್ದಾರೆ. ಇದಕ್ಕೆ ನನ್ನ ಆಹ್ವಾನಿಸಿರೋದು ತುಂಬಾ ಖುಷಿ ಆಗಿದೆ. ಯಾಕಂದ್ರೆ ಎಲ್ಲಿ ಮಹಿಳಾ ಸಬಲೀಕರಣ ಆಗುತ್ತೆ, ಅಲ್ಲಿ ಆ ಸಮಾಜದ ಏಳಿಗೆ ಖಂಡಿತ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಇಲಾಖಾ ವತಿಯಿಂದನೂ ಸಾಕಷ್ಟು ನಾವು ಕ್ರಮಗಳನ್ನು ತಗೊಂಡಿದ್ದೀವಿ. ನಾವು ಈಗಾಗಲೇ ನಮ್ಮ ಇಡೀ ನಗರದಲ್ಲಿ ಪಿಂಕ್ ಗರುಡ ಏನಿದೆ, ಪಿಂಕ್ ಗರುಡ ಅಂದ್ರೆ ಅದರಲ್ಲಿ ಮಹಿಳಾ ಸಿಬ್ಬಂದಿಗಳೇ ಇರ್ತಾರೆ. ಸೊ ಶಾಲಾ ಕಾಲೇಜ್ ಹತ್ರ ಮತ್ತೆ ಫ್ಯಾಕ್ಟರೀಸ್ ಹತ್ರ ಎಲ್ಲಿ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಾರೆ, ಅಲ್ಲೆಲ್ಲ ವೆಹಿಕಲ್ಸ್ ಹೋಗಿ ಅವ್ರಿಗೆ ಮಹಿಳೆ ಮತ್ತು ಮಕ್ಕಳ ಮೇಲೆ ಏನೇನು ಕಾನೂನುಗಳಿದೆ ಅವರ ರಕ್ಷಣೆಗಾಗಿ, ಅದ್ರ ಬಗ್ಗೆ ಎಲ್ಲ ಅವರು awareness ಕ್ರಿಯೇಟ್ ಮಾಡ್ತಾರೆ. ಮತ್ತೆ ಅವ್ರಿಗೆ ಏನೇ ಸಮಸ್ಯೆ ಇದ್ರೂ ನಮ್ಮ ಪಿಂಕ್ ಗರುಡ ಆಗಲಿ ಅಥವಾ ನಮ್ಮ ಕಂಟ್ರೋಲ್ ರೂಮ್ ಆಗಲಿ ತಕ್ಷಣ ಮಾಹಿತಿ ನೀಡಿದಲ್ಲಿ within a span of 5 minutes ನಾವು ಇಮಿಡಿಯೇಟ್ ಆಗಿ ಅಲ್ಲಿ ಸ್ಪಾಟ್ಗೆ ಬಂದು, ನೀವು ಕೆಲವು ಸಲ ಬೇರೆಯವ್ರಿಗೆ ಹೇಳ್ಕೊಳ್ದೇ ಇರೋಂಥ ಪ್ರಾಬ್ಲಮ್ಸು ಇರುತ್ತೆ. ಸೊ ಅಂಥದ್ನ ನಮ್ಮ ಮಹಿಳಾ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ವಿಶೇಷವಾಗಿ ಅವ್ರು ಇರೋ ಕಡೆ, ಎಲ್ಲಿ ಮಹಿಳೆಯರು ಇರ್ತಾರೆ, ಅವ್ರು ಇರೋ ಕಡೆನೇ ಹೋಗಿ ಅಂತ ಸಮಸ್ಯೆಗಳನ್ನ ಸಾಲ್ವ್ ಮಾಡೋಕ್ಕೆ ನಾವು ಕ್ರಮ ತಗೊಂಡಿದ್ದೀವಿ. ಸೊ ಈ ನಿಟ್ಟಿನಲ್ಲಿ education is the most important thing. ವಿದ್ಯೆ ತುಂಬ ಇಂಪಾರ್ಟೆಂಟ್. ಸೊ ಎಲ್ಲರೂ ಎಜುಕೇಟೆಡ್ ಆಗಿ ಸಮಾಜ ಬೆಳಿಬೇಕಂದ್ರೆ ಮಹಿಳೆಯರದ್ದು ಮುಖ್ಯ ಪಾತ್ರ ಇರುತ್ತೆ. ಸೊ ಈ ಗ್ರಾಮೀಣ ಶಿಕ್ಷಣ ಮತ್ತು ಆರೋಗ್ಯ ಸಂಸ್ಥೆಯವರು ಇದೇನು ಕಾರ್ಯಕ್ರಮ ಆಯೋಜಿಸಿದ್ದಾರೆ, ಇದು ತುಂಬಾ ಯಶಸ್ವಿಯಾಗಿ ನಡೀಲಿ ಅಂತ ಹಾರೈಸ್ತೀನಿ. Thank you so much.
ಕೈ ಬಿಡ, ನಿಮ್ ಕೈ ಬಿಡೆ, ನಿಂತ್ಕೊಳ್ಳಿ ಹಿಂದಕ್ಕೆ ಸ್ವಲ್ಪ.
ಹೆಣ್ಣೊಂದು ಕಲಿತರೆ ನನ್ನ ದೇಹ, ನನ್ನ ದೇಹ, ನನ್ನ ಉಡುಪು, ನನ್ನ ಉಡುಪು. ಮಹಿಳೆಯರ ಮೇಲಿನ ದೌರ್ಜನ್ಯ, ಮಹಿಳೆಯರ ಮೇಲಿನ ದೌರ್ಜನ್ಯ ದೂರ ಬೇಡಿ ಗಾಳಿಗೆ. ನನ್ನ ದೇಹ, ನನ್ನ ಉಡುಪು, ನನ್ನ ದೇಹ, ಮಹಿಳೆಯರ ಮೇಲಿನ ದೌರ್ಜನ್ಯ, ಮಹಿಳೆಯರ ಮೇಲಿನ ದೌರ್ಜನ್ಯ. ಹೆಣ್ಣೊಂದು ಕಲಿತರೆ, ಹೆಣ್ಣೊಂದು ಕಲಿತರೆ ಹೆಣ್ಣನ್ನು ಗೌರವಿಸಿ, ಹೆಣ್ಣನ್ನು ಗೌರವಿಸಿ, ಹೆಣ್ಣನ್ನು ಗೌರವಿಸಿ, ಗೌರವಿಸಿ, ಹೆಣ್ಣನ್ನು ಗೌರವಿಸಿ. ಹೆಣ್ಣು ಅಬಲೆ ಅಲ್ಲ, ಸಬಲೆ. ಹೆಣ್ಣು ಅಬಲೆ ಅಲ್ಲ, ಸಬಲೆ. ಹೆಣ್ಣು
ಆರ್ಥಿಕ ಸ್ವಾವಲಂಬನೆಯನ್ನು ಗಳಿಸಿದ್ದಾರೆ. ಅದು ಶ್ಲಾಘನೀಯ ಕೂಡ. ಆದರೆ ಮಹಿಳಾ ದಿನಾಚರಣೆ ಆಶಯಗಳು ಸಂಪೂರ್ಣವಾಗಿ ಈಡೇರಿವೆಯಾ ಅಂದರೆ.
ಖಂಡಿತ ಇಲ್ಲ. ಇತ್ತೀಚೆಗೆ ಒಬ್ಬ ಹುಡುಗನ ಜೊತೆ ಮಾತಾಡ್ಬೇಕಾದ್ರೆ ಆತ ನನ್ನ ಹತ್ರ ಹೇಳ್ದ, ನಮ್ಮಮ್ಮ ಕೆಲಸ ಮಾಡಲ್ಲ, ಮನೇಲಿದ್ದಾರೆ ಅಂತ ಹಾಯಾಗಿ ಹೇಳಿದಾಗ, ಅವರೇನ್ ಮನೇಲಿ ಸುಮ್ಮನೆ ಕೂತಿದಾರಾ ಅಂತ ನಾನ್ ಕೇಳ್ಬೇಕಾಯ್ತು. ಯಾಕೆಂದ್ರೆ ಹೆಣ್ಣಿನ ಕೆಲಸವನ್ನ ಕೌಟುಂಬಿಕ ಪ್ರೀತಿಯ ಹೆಸರಿನಲ್ಲಿ ವೇತನಕ್ಕೆ ಅನರ್ಹಗೊಳಿಸೋದು ಒಂದು ಸಾಮಾಜಿಕ ಹುನ್ನಾರ ಆಗೋಗಿದೆ. ಆದ್ರಿಂದ ಲಾಭ ಯಾರಿಗೆ ಅಂತಂದ್ರೆ ಸರ್ಕಾರಗಳಿಗೆ ಮತ್ತೆ ಕಾರ್ಪೊರೇಟರ್ಗಳಿಗೆ ಅಂತ ಹೇಳಿ ನೊಬೆಲ್ ಪ್ರಶಸ್ತಿ ವಿಜೇತರಾದ ಅರ್ಥಶಾಸ್ತ್ರಜ್ಞರಾದ ಅಮರ್ತ್ಯ ಸೇನ್ ಅವರು ಹೇಳಿದ್ದಾರೆ. ಮನೆ ಕೆಲಸ, ಲಾಲನೆ ಪಾಲನೆ, ಅಡುಗೆ ಇತ್ಯಾದಿಗಳಿಗೆ ವೇತನ ಇಟ್ಟಿದ್ರೆ ಗಂಡಸಿನ ಸಂಬಳವನ್ನ ಇನ್ನೂ ಹೆಚ್ಚಿನ ಸ್ತರದಲ್ಲಿ ನಿಗದಿಗೊಳಿಸಬೇಕಿತ್ತಲ್ಲ. ಅದಕ್ಕೆ ಹೆಂಗಸರಿಗೆ ಒಂದು ವ್ಯವಸ್ಥಿತವಾಗಿ ಯಾವ ಸವಲತ್ತನ್ನ ಕೊಟ್ಟರೂ ಕೂಡ ಅದನ್ನ ಲೇವಡಿ ಮಾಡೋದು, ಹೊಟ್ಟೆ ಉರ್ಕೊಳ್ಳೋದು, ಇದೇ ಒಂದು ಪಿತೃಶಾಹಿಯ ಒಂದು ಶತಮಾನಗಳಷ್ಟು ಹಳಸಿದ ಪ್ರವೃತ್ತಿ ಆಗೋಗಿದೆ. ಅದು ಉಚಿತ ಬಸ್ ಪ್ರಯಾಣ ಇರ್ಬೋದು, ಅಕ್ಕಿ ಭಾಗ್ಯವೋ, ತಾಳಿ ಭಾಗ್ಯವೋ, ಅಥವಾ ಇನ್ನೊಂದು ಮತ್ತೊಂದು ಇರ್ಬೋದು. ಮೊನ್ನೆ ಹೀಗೆ ಹೆಂಗಸರಿಗೆ ಉಚಿತ ಬಸ್ ಪ್ರಯಾಣ ಕೊಟ್ಟಿರೋದ್ರ ಬಗ್ಗೆ ಹೊಟ್ಟೆ ಉರ್ಕೋಬೇಕಾದ್ರೆ ನಾನು ಅಂತಂದ್ರೆ, ಅಲ್ಲಯ್ಯ ನಿನಗೆ ದುಡ್ಡು ಉಳಿಯುತ್ತಲ್ಲ ಅಂತ ನಾನು ದಬಾಯಿಸಿದ್ರೆ ಆತ ಹೇಳ್ತಾನೆ, ಅದೇನೋ ಸರಿ ಕಣ್ರಿ, ಆದ್ರೆ ತಿರ್ಗಕ್ಕೆ ಹೋಗಿ ಬಿಡ್ತಾಳಲ್ಲ ಸುಬ್ಬಿ ಅಂತ ಆ ವ್ಯಕ್ತಿ ವಿಷ ಕಾರ್ದ. ಆಗಾಗ ಮಗಳ ಮನೆಗೂ ಆಗಾಗ ಅಮ್ಮನ ಮನೆಗೂ ಹೋಗ್ತಾಳಂತೆ. ಸೊ ಹೆಂಗಸರ ನಡುವೆ ಒಂದು ಅರ್ಥಪೂರ್ಣವಾದ ಬಾಂಧವ್ಯ ಏರ್ಪಡದಂತೆ ಈ ಒಂದು ಕೌಟುಂಬಿಕ ವ್ಯವಸ್ಥೆ ಯಾವಾಗಲೂ ನೋಡ್ಕೊಳ್ಳುತ್ತೆ. ಭಾರತದಲ್ಲಿ ಈ ನಡುವೆ ಸ್ತ್ರೀವಾದ ಅನ್ನೋ ತತ್ವನೇ ಒಂದು ಮಹಾ ಸಂಕಷ್ಟಕ್ಕೆ ಸಿಲುಕಿಬಿಟ್ಟಿದೆ. ನಿಮ್ಗೆಲ್ರಿಗೂ ಗೊತ್ತಿರಬೇಕು, ಈಗ ಸುಮಾರು 2.5 ತಿಂಗಳ ಹಿಂದೆ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್, ಟೆಕ್ ಉದ್ಯೋಗಿ ಒಬ್ಬ ಆತ್ಮಹತ್ಯೆ ಮಾಡಿಕೊಂಡ. ಅವರ ವಿಚ್ಛೇದನ ಪ್ರಕ್ರಿಯೆಯಲ್ಲಿ ತನ್ನ ಹೆಂಡತಿ ಮತ್ತೆ ಆಕೆ ಮನೆಯವರು ಅನ್ಯಾಯ ಅಂತ ಅನಿಸೋಷ್ಟು ಪಾಲನ್ನ ಬೇಡದ್ರಿಂದ ತಾನು ಮಾನಸಿಕ ಹಿಂಸೆಗೆ ಒಳಗಾಗಿದ್ದೆ ಅಂತ ಹೇಳಿ ಆತ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದ. ಈ ಸುದ್ದಿ ಪತ್ರಿಕೆಗಳಲ್ಲಿ ಪ್ರಕಟ ಆಗ್ತಾ ಇದ್ದ ಹಾಗೆ ಸಾಮಾಜಿಕ ಜಾಲತಾಣದಲ್ಲಿ ಗಂಡಸರ ಆಕ್ರೋಶ ಮಾತ್ರ ಭುಗಿಲೆದ್ಬಿಡ್ತು. ನೋಡಿ, ಕೌಟುಂಬಿಕ ದೌರ್ಜನ್ಯದ ಅಡಿಯಲ್ಲಿ ಇರೋ ಕಾಯ್ದೆಯನ್ನ ಹೆಂಗಸರು ಹೇಗೆ ದುರ್ಬಳಕೆ ಮಾಡ್ಕೋತಾರೆ ಅನ್ನೋ ಹಾಹಾಕಾರ ಎದ್ದುಬಿಡ್ತು. ವರದಕ್ಷಿಣೆಯನ್ನ ದುಪ್ಪಟ್ಟು ತೆಗೆದುಕೊಳ್ಬೇಕು, ಹೆಂಡತಿಯ ಹಣಕಾಸನ್ನ ಗಂಡಸೇ ನಿಯಂತ್ರಿಸಬೇಕು, ತನ್ನ ಮನೆಯವರನ್ನ ಭೇಟಿ ಮಾಡೋದಕ್ಕೆ ಮಾತ್ರ ಅವಳಿಗೆ ಹೊರಗೆ ಹೋಗೋದಕ್ಕೆ ಬಿಡಬೇಕು, ಅಗತ್ಯ ಇದ್ರೆ ಹೊಡೆದು ಬಡ್ದು ಸಹ ಮಾಡಬಹುದು ಏನೀಗ ಅನ್ನೋ ಎಲ್ಲಾ ಸಲಹೆಗಳಿಂದ ಈ ಸೋಷಿಯಲ್ ಮೀಡಿಯಾಗಳು ಬೊಬ್ಬಿರಿದಿತ್ತು.
ಯಾಕೆ ಅಂತಂದ್ರೆ ಆತ್ಮಹತ್ಯೆ ಮಾಡಿಕೊಂಡವನ ಆ ಒಂದು ಪತ್ರದಲ್ಲಿ ಏನೆಲ್ಲ ಇತ್ತು ಅಂತಂದ್ರೆ, ಹೆಂಡತಿಯಂತೆ ಒಬ್ಬ ದುಬಾರಿ ಸತಿ, ಗರ್ಭಪಾತವನ್ನ ನಿಷೇಧಿಸಬೇಕು, ಮಹಿಳಾ ಕಮಾಂಡಿಂಗ್ ಆಫೀಸರ್ಗಳು ಆ ಹುದ್ದೆಗೆ ನಾಲಾಯಕು, ವೈವಾಹಿಕ ಅತ್ಯಾಚಾರಕ್ಕೆ ಕಾನೂನಿನ ಹಂಗೆ ಏಕೆ, ಇಷ್ಟಕ್ಕೂ ಅದು ಕಾನೂನಿನ ವ್ಯಾಪ್ತಿಯಲ್ಲಿ ಬರಲೇಬಾರದು, ಇದೆಲ್ಲ ಮದುವೆ ಆಗದ ಲಾಯರ್ಗಳಿರ್ತಾರಲ್ಲ ಅಂಥವ್ರ ಕಿತಾಪತಿ, ಗಂಡಂದ್ರು ತಮ್ಮ ಹೆಂಡತಿಯರನ್ನ ಹೇಗ್ ಬೇಕಾದ್ರೂ ಬಳಸ್ಕೋಬಹುದು, ತನ್ನ ಪೌರುಷವನ್ನ ತೋರಿಸ್ಕೊಳ್ಳೋದಕ್ಕೆ ಅವನಿಗೆ ಎಲ್ಲಾ ಹಕ್ಕಿರಬೇಕು, ಹೀಗೆ ಒಂದೇ ಎರಡೇ. ಅವನ ಮೂಲವಾದ ಏನಾಗಿತ್ತು ಅಂತಂದ್ರೆ, ಪುರುಷ ಜನಾಂಗವೇ ಅಪಾಯದಲ್ಲಿದೆಯಂತೆ, ಹೆಂಗಸರು ಮಾಡ್ತಿರೋದು ಜನಾಂಗೀಯ ಹತ್ಯೆ ಅನ್ನೋ ರೀತಿಯಲ್ಲಿ ಆತ ಪತ್ರವನ್ನ ಬರೆದಿಟ್ಟು ಹೋಗಿದ್ದ. ಇಷ್ಟೇ ಯಾಕೆ, ಸೆಪ್ಟೆಂಬರ್ 11, 2024ರ ಸುಪ್ರೀಂ ಕೋರ್ಟ್ ವರದಿ ಮಾಡಿದ ಹಾಗೆ ಕೌಟುಂಬಿಕ ದೌರ್ಜನ್ಯವನ್ನ ತಡೆಯೋದಕ್ಕೆ ಹೊರಗೆ ಬಂದಂತಹ ಸೆಕ್ಷನ್ 498A ಕಾನೂನು ಏನಿದೆ ಅದು ದೇಶದಲ್ಲಿ ಅತಿ ಹೆಚ್ಚು ದುರ್ಬಳಕೆಗೆ ತುತ್ತಾದ ಕಾನೂನಂತೆ. ಹೀಗೆ ವಿಚಾರ ವಿವೇಚನೆ ಇಲ್ಲದ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಳಬಳಸಲ್ಪಟ್ಟ ಆಕ್ರೋಶದ ಹೇಳಿಕೆಗಳು, ಅವುಗಳನ್ನೆಲ್ಲ ಬದಿಗಿಟ್ಟು ಸತ್ಯದ ಕಡೆಗೆ ಒಂದು ಸಲ ಕಣ್ಣು ಹಾಯಿಸಿದ್ರೆ ಸತ್ಯನೇ ಬೇರೆ ಅನ್ನೋದು ಗೊತ್ತಾಗುತ್ತೆ. ಶಾಲು ನಿಗಮ್ ಒಬ್ಬ ಸುಪ್ರಸಿದ್ಧ ಅಡ್ವೊಕೇಟ್, ಅವರು ಸಂಶೋಧಕಿ ಮತ್ತೆ ಸಾಮಾಜಿಕ ಕಾರ್ಯಕರ್ತೆ ಕೂಡ. ಆಕೆಯ ಒಂದು ಕೃತಿ Domestic Violence Law in India, Myth and Misogyny ಅಂತನ್ನೋದು, ಅದು ಈ ಎಲ್ಲ ಈ ಸೋಷಿಯಲ್ ಮೀಡಿಯಾದಲ್ಲಿ ಏನೇನು ಆರೋಪ ಆಗಿದೆ ಅದೆಲ್ಲದಕ್ಕೂ ತಕ್ಕ ಉತ್ತರವನ್ನ ನೀಡುತ್ತೆ. 2005-6ರ ನ್ಯಾಷನಲ್ ಫ್ಯಾಮಿಲಿ ಹೆಲ್ತ್ ಸರ್ವೆ, ಅದರ ಪ್ರಕಾರ ಕೌಟುಂಬಿಕ ದೌರ್ಜನ್ಯಕ್ಕೆ ಒಳಗಾದ ಹೆಂಗಸರ ಒಟ್ಟು ಸಂಖ್ಯೆಯಲ್ಲಿ ಕೇವಲ 2% ಹೆಂಗಸರು ಮಾತ್ರ ಕಾನೂನಿನ ನೆರವನ್ನ ಕೇಳ್ತಾರಂತೆ. ಅದು ಕಟ್ಟ ಕಡೆಯದಾಗಿ ಮಾತ್ರ. ಅಂದ್ರೆ ಕಾನೂನಿನ ಅತಿಯಾದ ಬಳಕೆ ಅಂತ ಏನು ಹೇಳಿದ್ದಾರೆ ಈಗ ಹೇಳ್ತಾ ಇದ್ದಾರೆ, ಅದು ಸತ್ಯವೇ ಅಲ್ಲ. ಅತಿ ಕಮ್ಮಿ ಬಳಕೆ ಆಗ್ತಾ ಇರೋದು ವಾಸ್ತವ ಸತ್ಯ ಅದು. ಜೊತೆಗೆ ವರ್ಷಾನುಗಟ್ಟಲೆ ತೆಪ್ಪಗೆ ಹಿಂಸೆಯನ್ನ ಅನುಭವಿಸಿ ಬೇರೆ ದಾರಿಯೇ ಕಾಣದೆ ನ್ಯಾಯವನ್ನ ಕೇಳಿಕೊಂಡು ಪೊಲೀಸ್ ಠಾಣೆ ಮೆಟ್ಟಲನ್ನ ಹತ್ತೋ ಈ 2% ಹೆಂಗಸರು ಮಾಡೋ ಆರೋಪಗಳು ಕೂಡ ಸುಳ್ಳು ಅಂತ ಹೇಳಿ ಬೊಬ್ಬೆ ಎಳಿತಾರಲ್ಲ, ಅದು ಕೂಡ ಸತ್ಯ ಅಲ್ಲ. ಜೊತೆಗೆ ನ್ಯಾಯ ವ್ಯವಸ್ಥೆ ತಕ್ಷಣವೇ ನ್ಯಾಯವನ್ನು ಕೊಡುತ್ತಾ ಅಂದ್ರೆ ಅದು ಇಲ್ಲ, ಮತ್ತೆ ವರ್ಷಾನುಗಟ್ಟಲೆ ಹಿಂಸೆ.
ಜೊತೆಗೆ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋ ಪ್ರಕಾರ ಭಾರತದಲ್ಲಿ ಪ್ರತಿ 6 ನಿಮಿಷಕ್ಕೆ ಒಂದು ಅತ್ಯಾಚಾರ ನಡೀತಾ ಇದೆ. ಅಂದ್ರೆ ದಿನಕ್ಕೆ ಸುಮಾರು 100. ಆದರೂ 71%ರಷ್ಟು ವರದಿನೇ ಆಗೋದಿಲ್ಲ. ಹಿಂಸೆ, ದಬ್ಬಾಳಿಕೆ ಅಂತ ಕೌಟುಂಬಿಕ ಸಾಮಾಜಿಕ ಕಾರಣಗಳಿಗೆ ಎಷ್ಟೋ ಹೆಂಗಸರು ಹಲ್ಲು ಕಚ್ಕೊಂಡು ಸಹಿಸಿಕೊಂಡು ಸುಮ್ಮನಾಗ್ಬಿಡ್ತಾರೆ. ಈ ಆತ್ಮಹತ್ಯೆ ಸಮುದಾಯವೇ ವ್ಯಕ್ತಪಡಿಸಿದ್ರೆ, ಇನ್ನು ಹೆಣ್ಣಿನ ಮೇಲೆ ತಲತಲಾಂತರದಿಂದ ಇಷ್ಟೊಂದು ದೌರ್ಜನ್ಯ ನಡೀತಿದೆಯಲ್ಲ, ಅದಕ್ಕೆ ಹೆಣ್ಣು ಮಕ್ಕಳು ಹೇಗೆ ಪ್ರತಿಕ್ರಿಯಿಸಬೇಕು? ಔಟ್ ಆಫ್ ಆಫ್ರಿಕಾ ಅನ್ನೋದು ಒಂದು ಬಹಳ ಪ್ರಸಿದ್ಧವಾದ ಕಾದಂಬರಿ. ಕಾದಂಬರಿ ಆಧಾರಿತ ಒಂದು ಚಿತ್ರ ಅದು. ಅದರಲ್ಲಿ ಅದರ ನಾಯಕಿ ಒಂದು ಕಡೆ ಹೇಳ್ತಾಳೆ, ಹೆಣ್ಣು ಯುದ್ಧಕ್ಕೆ ಹೋಗಬೇಕಾಗೇ ಇಲ್ಲ, ಸೆರೆಮನೆ ವಾಸವನ್ನು ಅನುಭವಿಸಬೇಕಾಗೇ ಇಲ್ಲ, ದಿನನಿತ್ಯದ ಬದುಕಿನಲ್ಲಿರೋ ಹಿಂಸೆನೇ ಸಾಕು ಅಂತ ಹೇಳಿ. ಆದರೂ ಹೆಂಗಸರು ಬೊಬ್ಬೆ ಹೊಡೆಯೋದೇ ಇಲ್ಲ. ಹೇಗೋ ಮಕ್ಕಳನ್ನ ಬೆಳೆಸಿ ದೊಡ್ಡವರಾಗಿ ಮಾಡಿದ್ರೆ ಸಾಕು ಅಂತ ಹೇಳಿ ಉಸಿರೆಳಿತಾ ಇರ್ತಾರೆ. ಆಗಲೇ ಹೇಳಿದ್ನಲ್ಲ, ಈ ಒಬ್ಬ ಟೆಕ್ ಉದ್ಯಮಿ ಆತ್ಮಹತ್ಯೆ, ಆತ ಸಂತ್ರಸ್ತನೇ, ಅದರಲ್ಲಿ ಸಂಶಯವೇ ಇಲ್ಲ. ಆದರೆ ಅಂತಹ ಒಂದು ದುರದೃಷ್ಟದ ಪ್ರಕರಣ ಕುಟುಂಬ ಅನ್ನೋ ಒಂದು ಸಂಸ್ಥೆಯ ಬಗ್ಗೆ, ಕಾನೂನು ಅನ್ನೋ ವ್ಯವಸ್ಥೆಯ ಬಗ್ಗೆ ಪ್ರಶ್ನೆಗಳನ್ನ ಎತ್ತಬೇಕು. ಯಾಕೆ ಅಂತಂದ್ರೆ ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯ ನಡೆಸಿದ ಸಮೀಕ್ಷೆ ಪ್ರಕಾರ ಭಾರತದಲ್ಲಿ ಇವತ್ತಿಗೂ 93%ರಷ್ಟು ಮದುವೆಯನ್ನ ಹಿರಿಯರು ನಿಶ್ಚಯಿಸ್ತಾರೆ. ಈ ಟೆಕ್ ಉದ್ಯೋಗಿ ಕೂಡ ಅವನ ವಿಷಯದಲ್ಲಿ ನೋಡಿದ್ರೆ ಇಬ್ರು ಪರಸ್ಪರ ಹೆಚ್ಚಿಗೆ ಮಾತಾಡೇನಿರಲಿಲ್ಲ. ಅವರಿಬ್ರು ಮದುವೆ ಆದ ಮೇಲೆ ಆಕೆ ಹುಡುಗಿ ಹೇಳ್ತಾಳೆ, ನನಗೆ ಮದುವೆ ಒಪ್ಪಿಗೆ ಇರಲಿಲ್ಲ ಅಂತ ಹೇಳಿ. ಆಗ ಹುಡುಗನಿಗೆ ಆಘಾತ ಆಗಿರ್ಬೇಕು. ಸೊ ಅವನು ಯಾಕೆ ಹೇಳಲಿಲ್ಲ ಅಂದಾಗ ಆಕೆ ಹೇಳ್ತಾಳೆ, ಮನೆಯವರ ಒತ್ತಡ ಹಾಗಿತ್ತು ಅಂತ ಹೇಳಿ. ಸೊ ಹಾಗಾಗಿ ಈ ಹೆಣ್ಣು ವಿದ್ಯಾವಂತಳಾದ್ರೆ ಸಾಕು ಅನ್ನೋದು ಕೂಡ ಸಮಸ್ಯೆಗೆ ಪರಿಹಾರ ಅಲ್ಲ. ಯಾಕೆ ಅಂತಂದ್ರೆ ಈಗ ನೀವೇ ನೋಡಿರ್ಬೋದು, ನಿರ್ಭಯ ಪ್ರಕರಣ ಏನಿದೆ ಅದು ಮೆಡಿಕಲ್ ಕ್ಷೇತ್ರದಲ್ಲಿದ್ದ ಆಕೆ, ಅವಳ ಮೇಲೇನೆ ಅಂಥ ಘೋರ ಅತ್ಯಾಚಾರ ನಡೆದಿರ್ಬೇಕಾದ್ರೆ, ಮತ್ತೆ ಕೋಲ್ಕತ್ತಾದಲ್ಲಿ ಅಭಯ ಪ್ರಕರಣ, ಹೀಗೆ ಪ್ರತಿದಿನ ಹೆಣ್ಣಿನ ಮೇಲೆ ದೌರ್ಜನ್ಯಗಳು ದಾಖಲಾಗ್ತಾನೇ ಇದೆ, ನಡೀತಾನೇ ಇದೆ. ಅದರಲ್ಲಿ ಸ್ವಲ್ಪ ಮಾತ್ರ ಹೊರಗೆ ಬರ್ತಾ ಇದೆ.
ಎಲ್ಲ ಒಂದು ಎಲ್ಲರ ಮಧ್ಯದಲ್ಲಿ ನಾನು ಎಲ್ರಿಗೂ ತಿಳಿಸಿದ್ರೆ ನನ್ನ ವಿದ್ಯಾಭ್ಯಾಸ ಕುಂಠಿತವಾಗುತ್ತೆ ಅಂತ ಹೇಳಿ ಯಾರಿಗೂ ಹೇಳ್ತೀರಾ? 5 ವರ್ಷದ ಕಾಲ ನನ್ನ ಮಕ್ಕಳನ್ನ ಇಟ್ಕೊಂಡು ನಾನು ಲಾ ಓದಿದೆ. ಇವತ್ತು ನನ್ನದೇ ಒಂದು ಆಫೀಸ್ ಇದೆ, ನಾನು ವಕೀಲ ವೃತ್ತಿಯನ್ನು ಮಾಡ್ತಾ ಇದ್ದೀನಿ. ಇವತ್ತು ನಾನು ನನ್ನ ಕಾಲ ಮೇಲೆ ನಿಂತ್ಕೊಂಡಿದ್ದೀನಿ.
ಇವತ್ತು ನನಗೆ ಕೊಡಬೇಕಾಗಿರೋ ಶಿಕ್ಷಣ ಅವತ್ತು ನನಗೆ ನನ್ನ ಪೋಷಕರು ಕೊಟ್ಟಿದ್ರೆ ಇವತ್ತು ನಾನು ಈ ಸ್ಥಾನದಲ್ಲಿ ಇರ್ತಿರ್ಲಿಲ್ವೇನೋ. ಆದರೆ ಇವತ್ತು ನನ್ನ ಬೆನ್ನ ಹಿಂದೆ ನಮ್ಮ ಯಜಮಾನರು ನಿಂತ್ಕೊಂಡಿದ್ರು. ಅವರೇ ನನಗೆ ಇವತ್ತು ಶಿಕ್ಷಣ ಕೊಟ್ಟರು. ಇವತ್ತು ನಾನು ಹೆಮ್ಮರವಾಗಿ ಬೆಳೆದಿದ್ದೀನಿ. ನಾನು ಮಕ್ಕಳು ಮತ್ತು ಮಹಿಳಾ ಕ್ಷೇತ್ರದಲ್ಲಿ ಬೆಂಗಳೂರಲ್ಲಿ ವಕೀಲ ವೃತ್ತಿಯನ್ನು ಮಾಡ್ತಾ ಇದ್ದೀನಿ. ಅದರ ಜೊತೆ ಮಕ್ಕಳ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅನ್ನೋದು ನನ್ನ ಮನಸ್ಸಿಗೆ ತುಂಬ ಹತ್ತಿರವಾದ ವಿಷಯ. ಹಾಗಾಗಿ ಮಕ್ಕಳ ಹಕ್ಕುಗಳ ಆಯೋಗದಲ್ಲಿ ಸದಸ್ಯಳಾಗಿ ಕಳೆದ 2 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ಮೊದಲನೇ ಒಂದು ಕಿವಿ ಮಾತು ಕೊಡಬೇಕು ಅಂತ ಹೇಳಬೇಕು ಅಂತ ಹೇಳಿದ್ರೆ, ಮನಸ್ಸಿದ್ದರೆ ಮಾರ್ಗ. ನಮ್ಮ ಸೊಸೈಟಿಯನ್ನ ಬದಲಾಯಿಸಬೇಕು ಅಂತ ಹೇಳಿದ್ರೆ ಫಸ್ಟ್ ನಮ್ಮಲ್ಲಿ ಬದಲಾವಣೆ ಬರಬೇಕು. ನಾವು ಹೆಣ್ಣು ಮಕ್ಕಳು ಕೇವಲ 4 ಗೋಡೆಗಳಿಗೆ ಸೀಮಿತವಾಗದಿರ ನಮ್ಮಲ್ಲಿರುವ ಒಂದು ಕೆಪಾಸಿಟಿ, ಕೇಪಬಿಲಿಟೀಸ್ ಅನ್ನ ನಾವು ಗುರುತಿಸ್ಕೊಂಡು ನಾವು ಮುಂದೆ ನಡೆದ್ರೆ ಖಂಡಿತ ನಾವು ಹೆಣ್ಣು ಮಕ್ಕಳು ಏನ್ ಬೇಕಾದ್ರೂ ಸಾಧಿಸಬಹುದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಮಗೆ ಇತಿಮಿತಿ ಇಲ್ಲ. ನಾವು ಕೇವಲ ನೆಗೆಟಿವ್ ಯೋಚನೆ ಮಾಡ್ತಾ ಕೂತ್ಕೊಂಡು ನಮ್ಮಿಂದ ಆಗುತ್ತಾ ಅಂತ ಕೂತ್ಕೊಂಡ್ರೆ ಖಂಡಿತ ಅಸಾಧ್ಯ. ನನ್ನಿಂದ ಆಗುತ್ತೆ, ನಾನು ಮುಂದೆ ಹೋಗ್ತೀನಿ, ನಾನು ಎದುರಿಸ್ತೀನಿ ಅಂತ ಹೇಳಿ ಹೋದಾಗ ಖಂಡಿತ ನಾವು ಬೇಕಾದ್ರೆ ಹಿಮಾಲಯ ಪರ್ವತವನ್ನು ಸಹ ಹತ್ತು ಬರಬಹುದು. ಕಳೆದ ನಮಗೆ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾಯಿತು. ಈ ನಮ್ಮ ಸ್ವಾತಂತ್ರ್ಯ ಬಂದ ನಂತರ ನಾವು ನಡೆದು ಬಂದಿರೋ ಹಾದಿ ನೋಡಿದಾಗ ಹಲವಾರು ಹೆಣ್ಣು ಮಕ್ಕಳು ಹಲವಾರು ಒಳ್ಳೆ ಒಳ್ಳೆ ಉದ್ಯೋಗಗಳನ್ನ ಆರಿಸಿ ಒಳ್ಳೆ ಒಂದು ಉನ್ನತ ಸ್ಥಾನದಲ್ಲಿ ಇವತ್ತು ನಿಂತ್ಕೊಂಡಿದ್ದಾರೆ. ಅವರು ಕಷ್ಟದ ಹಾದಿಯಲ್ಲಿ ಬಂದಿರ್ತಾರೆ, ಅಷ್ಟು ಸುಲಭವಾಗಿರಲ್ಲ. ಆದರೆ ತಮ್ಮ ಹಠ ಹಾಗೂ ಛಲದಿಂದ ನಾನು ಮಾಡಲೇಬೇಕು ಅನ್ನೋ ಒಂದು ನಿರ್ಧಾರವನ್ನು ಇಟ್ಕೊಂಡು ಅವರು ಬಂದಿರ್ತಾರೆ. ಸೊ ನಿಮ್ಮ ಮುಂದೆ ಹಲವಾರು ಒಂದು ಎಕ್ಸಾಂಪಲ್ಸ್, ಲೈಫ್ ಎಕ್ಸಾಂಪಲ್ಸ್ ಇರುತ್ತೆ. ಡಿಫೆನ್ಸ್ ಇರಲಿ, ಆರ್ಮಿ ಇರಲಿ, ನೇವಿ ಇರಲಿ, ಏರ್ಫೋರ್ಸ್ ಇರಲಿ, ಅಥವಾ ನಮ್ಮ ಜುಡಿಷಿಯರಿ ಇರಲಿ, ನಮ್ಮ ಸುಪ್ರೀಂ ಕೋರ್ಟ್ ಇರಲಿ, ಹೈಕೋರ್ಟ್ ಇರಲಿ, ಅಥವಾ ಬೇರೆ ಬ್ಯೂರೋಕ್ರಾಟ್ಸ್ ಆಗಿರಲಿ, ಎಂಟರ್ಪ್ರಿನರ್ಸ್ ಆಗಿರಲಿ, ಎಲ್ಲದರಲ್ಲೂ ಮಹಿಳೆ ಈಗ ಒಂದು ಉನ್ನತ ಸ್ಥಾನವನ್ನು ಪಡೆದಿದ್ದಾಳೆ. ಸೊ ಆ ಉನ್ನತ ಸ್ಥಾನ ಪಡೆದಿದ್ದಾಳೆ ಅಂತ ಹೇಳಿದ್ರೆ ಸತತ ನಿರಂತರ ಶ್ರಮದಿಂದ ಪಡೆದಿದ್ದಾಳೆ. ನಮ್ಮ ಹೋರಾಟ ಇರಬೇಕು, ನಮ್ಮ ಹಕ್ಕುಗಳ ಉಲ್ಲಂಘನೆ ಆಗದೇ ಇರೋ ರೀತಿಯಲ್ಲಿ ನಾವು ಕ್ರಮ ತೆಗೆದುಕೊಳ್ಬೇಕು. ಆದರೆ ಇದಕ್ಕೆಲ್ಲ ಬುನಾದಿ ಏನು ಅಂತ ಹೇಳಿದ್ರೆ ನಮ್ಮ ಮಕ್ಕಳು, ಇಂದಿನ ಮಕ್ಕಳು, ಇಂದಿನ ಪ್ರಜೆಗಳು. ಇಂದಿನ ಮಕ್ಕಳ ಮೇಲೆ, ಇಂದಿನ ಮಕ್ಕಳಿಗೆ ನಾವು ಶಿಕ್ಷಣವನ್ನ ಕೊಟ್ಟು ಬಿಟ್ರೆ, ಎಸ್ಪೆಷಲಿ ನಮ್ಮ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟು ಬಿಟ್ರೆ, ನಮ್ಮ ಹೆಣ್ಣು ಮಕ್ಕಳೆಲ್ಲ ಅಬಲರಾಗ್ತೀರಾ, ಸಬಲರಾಗಿ ಒಂದು ಉನ್ನತ ಜೀವನವನ್ನ, ಒಂದು ಜೀವನ ವಿತ್ ಸ್ಟೇಟಸ್ ಅವ್ರು ಲೀಡ್ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಹೇಳಕ್ಕೆ ತುಂಬಾ ಇದರಿಂದ ಹೇಳ್ತೇನೆ.
ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಹಲವು ನಮ್ಮ ರಶ್ಮಿಯವರು ಹೇಳಿದಾಗೆ ಹೌದು, ಬಾಲ್ಯ ವಿವಾಹಗಳು ಇವತ್ತಿಗೂ ಸ್ವಾತಂತ್ರ್ಯ ಒಂದಿಷ್ಟು ವರ್ಷಗಳಾಗಿದ್ರು, ನಾವೆಲ್ಲ ಹಲವಾರು ಕ್ಷೇತ್ರಗಳಲ್ಲಿ ಮುಂದುವರೆದಿದ್ರು, ಈಗಲೂ ಬಾಲ್ಯ ವಿವಾಹ, ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ, ಶಾಲೆಯಿಂದ ಹೊರಗುಳಿದಿರೋ ಮಕ್ಕಳ ಸಂಖ್ಯೆ ದಿನನಿತ್ಯ ಜಾಸ್ತಿ ಇದೆ. ಸೊ ಇದೆಲ್ಲ ತಡಿಬೇಕು ಅಂತ ಹೇಳಿದ್ರೆ ನಾವು ಆ ಮಕ್ಕಳಿಗೆ ಒಂದು ಶಿಕ್ಷಣವನ್ನ ಕೊಟ್ರೆ ಖಂಡಿತ ಇಂದು ಆ ಸಸಿಯಾಗಿರುವ ಒಂದು ಮಗು ನಾಳೆ ಹೆಮ್ಮರವಾಗಿ ಬೆಳೆದು ತನ್ನ ಕಾಲ ಮೇಲೆ ನಿಂತ್ಕೊಳ್ಳೋಕೆ ಅನುಕೂಲವಾಗುತ್ತೆ. ಸೊ ಇದು ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿರೋದು ಯಾರು? ನಾನು ಮತ್ತೆ ನೀವು. ಪೋಷಕರಾಗಿರುವ ನಾವು ನಮ್ಮ ಮಕ್ಕಳಿಗೆ ಆತ್ಮಸ್ಥೈರ್ಯವನ್ನ ತುಂಬಿ, ನಮ್ಮ ಎಷ್ಟೇ ತೊಂದರೆಗಳಿದ್ದರೂ ಅದನ್ನು ಬದಿಗಿಟ್ಟು ನಮ್ಮ ಮಕ್ಕಳ ಆಸೆ ಮತ್ತು ಆಕಾಂಕ್ಷೆಗಳಿಗೆ ನಾವು ಆ ದಾರಿಯನ್ನು ಮಾಡಿಕೊಟ್ಟಾಗ ನಮ್ಮ ಮಕ್ಕಳು ಶಿಕ್ಷಣವನ್ನು ಪಡೆಯೋಕ್ಕೆ ಅನುಕೂಲವಾಗುತ್ತೆ. ಸೊ ಇವತ್ತು ಕಾನೂನುಗಳಿವೆ. ಆ ಕಾನೂನುಗಳ ಬಗ್ಗೆ ನಮ್ಮ ಮಕ್ಕಳು ಅರಿತುಕೊಂಡಾಗ ನಾಳೆ ಅವರ ಒಂದು ಜೀವನವನ್ನ ಯಾವುದೇ ಒಂದು ಹಿಂಸೆ ಹಿಂಸಾಚಾರಕ್ಕೆ ಒಳಗಾಗ್ದಿರ ಅವರು ಒಂದು ಸಬದ್ಧ ಜೀವನವನ್ನ ಅವರು ನಡೆಸಕ್ಕೆ ಅನುಕೂಲ ಆಗುತ್ತೆ. ಸೊ ಇವತ್ತು ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಆಚರಿಸ್ತಿದ್ದೀವಿ. ಈ ಮಹಿಳಾ ದಿನಾಚರಣೆ ಕೇವಲ ನಮ್ಮ ಹೆಣ್ಣು ಮಕ್ಕಳು ಉನ್ನತ ಸ್ಥಾನದಲ್ಲಿದ್ದಾರೆ ಅವ್ರು ಮಾತ್ರ ಅಲ್ಲ, ಪ್ರತಿಯೊಂದು ಹೆಣ್ಣು ಮಗು ನಾವು ಬೆಳಗೆದ್ದು ಸಂಸಾರವನ್ನ ನಿರ್ವಹಿಸಿ, ಮಕ್ಕಳ ಜವಾಬ್ದಾರಿಯನ್ನು ನಿರ್ವಹಿಸಿ, ಎಲ್ಲರ ಮನೆಯಲ್ಲಿರುವ ಎಲ್ಲರ ಮುಖದಲ್ಲಿ ಸಂತೋಷವನ್ನ ತರೋ ರೀತಿಯಲ್ಲಿ ಎಲ್ಲ ಕೆಲಸಗಳನ್ನ ಮಾಡಿ, ನಮಗಿರೋ ತೊಂದರೆಗಳನ್ನೆಲ್ಲ ನಾವು ಹೊಟ್ಟೆಗೆ ಹಾಕೊಂಡು ನಾವು ದಿನನಿತ್ಯ ಸಾಗ್ತಾ ಬಂದಿದ್ದೀವಿ. ಇದು ನಮ್ಮ ಮಹಿಳಾ ದಿನಾಚರಣೆ ಕೇವಲ ಒಂದು ದಿನದಲ್ಲ, ಪ್ರತಿದಿನ ನಮಗೆ ನಮ್ಮ ಮಹಿಳಾ ದಿನಾಚರಣೆಯನ್ನ ನಾವು ಆಚರಿಸ್ಕೊಳ್ಬೇಕಾಗಿದೆ. ಸೊ ನಮಗೆ ನಾವು ಶಬಾಷ್ ಹೇಳಬೇಕಾಗಿದೆ. ನಾವು ಒಂದು ಸಮಾಜದಲ್ಲಿ ಯಾವುದೇ ಒಂದು ತೊಂದರೆ ಕೊಡದಿರ ಯಾರಿಗೂ ನಮ್ಮ ಒಂದು ಫ್ಯಾಮಿಲಿಯನ್ನ ನಿರ್ವಹಿಸ್ಕೊಂಡು ಬರ್ತಾ ಇದ್ದೀವಿ. ಫಸ್ಟ್ ಬರೋದು ನಮ್ಮ ಫ್ಯಾಮಿಲಿ. ನಮ್ಮ ಫ್ಯಾಮಿಲಿ ಚೆನ್ನಾಗಿತ್ತು ಅಂತ ಹೇಳಿದ್ರೆ ನಮ್ಮ ಸೊಸೈಟಿ, ನಮ್ಮ ಸೊಸೈಟಿ ಚೆನ್ನಾಗಿತ್ತು ಅಂತ ಹೇಳಿದ್ರೆ ನಮ್ಮ ಗ್ರಾಮ, ಗ್ರಾಮದಿಂದ ನಮ್ಮ ತಾಲೂಕು, ತಾಲೂಕದಿಂದ ನಮ್ಮ ಜಿಲ್ಲೆ, ಜಿಲ್ಲೆಯಿಂದ ನಮ್ಮ ರಾಜ್ಯ, ನಮ್ಮ ರಾಜ್ಯದಿಂದ ನಮ್ಮ ರಾಷ್ಟ್ರ ಬೆಳೆಯಕ್ಕೆ ಅನುಕೂಲವಾಗುತ್ತೆ.